Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಅಕ್ಕಿ ರೊಟ್ಟಿಯನ್ನು ಮಾಡಿದ್ದೀನಿ. ಸಾಮಾನ್ಯವಾಗಿ ಅಕ್ಕಿ ರೊಟ್ಟಿನ ಸೌತೆಕಾಯಿಯಿಂದ ಮಾಡ್ಬೋದು, ಇಲ್ಲಾಂದರೆ ಉಳಿದಿರೋ ಅಂಥ ಅನ್ನದಿಂದ ಮಾಡ್ಬೋದು, ಮತ್ತು ನಾರ್ಮಲಾಗಿ ಅಕ್ಕಿ ಹಿಟ್ಟಿನಿಂದ ಕೂಡ ಮಾಡ್ಬೋದು. ಸೊ ಈ ರೀತಿ ಅಕ್ಕಿ ರೊಟ್ಟಿ ಮತ್ತು ಒಂದು ಆಲೂ ಬಾಜಿನ ಮಾಡಿದ್ದೆ. ಆಮೇಲೆ ನಾವು ಇವತ್ತು ಹೊರಗಡೆ ಹೋಗೋದಿತ್ತು. ಸ್ನಾನ ಎಲ್ಲ ಮಾಡಿಬಿಟ್ಟು ಹಾಗೆ ರೆಡಿಯಾಗಿ ನಾನು ಮತ್ತು ಮಕ್ಕಳು ರಾಜು ಎಲ್ಲ ಸೇರಿಕೊಂಡು ಈಗ ಹೊರಗಡೆಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಏನೇನೆಲ್ಲ ಮಾಡಿದ್ವಿ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಕೊಳ್ಬೋದು. ಈಗ ನೋಡಿ ಫ್ರೆಂಡ್ಸ್, ನಾವು ಹುಬ್ಳಿಗೆ ಬಂದಿದ್ದೀವಿ. ಮತ್ತೇನೆಂದರೆ sirsi ಯಲ್ಲಿ ಮ್ಯಾಕ್ಡಿ ಇಲ್ಲ. ಸೊ ತುಂಬ ದಿನಗಳ ನಂತರ ನಾವು ಮ್ಯಾಕ್ಡಿಗೆ ಬರ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಹೋದಾಗ ತಿಂದಿದ್ದಾಗಿತ್ತು. ಮಕ್ಕಳಿಗಂತೂ ತುಂಬ ಇಷ್ಟ, ನನಗೂ ಇಷ್ಟ ಬರ್ಗರು. ಸೊ ಅದಕ್ಕೋಸ್ಕರ ನಾವು ಬೆಳಗ್ಗೆ ಮನೆಯಲ್ಲಿ ಲೈಟಾಗಿ ಬ್ರೇಕ್ಫಾಸ್ಟನ್ನು ಮಾಡಿ ಬಂದಿದ್ವಿ. ಈಗ ಸುಮಾರು ಹನ್ನೊಂದು ಗಂಟೆ ಆಗಿದೆ. ಸೊ ಬರ್ಗರ್ ತಿನ್ನೋಣ ಅಂತ ಬಂದಿದ್ದೀವಿ ಮ್ಯಾಕ್ಡಿಗೆ. ಮಕ್ಕಳಂತರೂ ಯಾವ ಫ್ಲೇವರ್ ಬೇಕು ಏನು ಹೇಳೋದೆಲ್ಲ ಕೋಂಬೋ ಎಲ್ಲ ನೋಡ್ತಾ ಇದ್ದಾರೆ, ಅವರೀಗ ಆರ್ಡ್ರ್ ಕೊಡ್ತಾ ಇದ್ದಾರೆ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತ ಆದರೆ ಗೊತ್ತೇ ಇದೆ ಅಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತೇನಂದರೆ ನಾವು ಮಿಲ್ಕ್ ಶೇಕನ್ನು ತೊಗೊಂಡಿದ್ದೀವಿ. ಆ್ಯಕ್ಚುಲಿ ನಾವು ಫಸ್ಟು ಕೋಕ್ ಹೇಳಿದ್ವಿ, ಬಟ್ ಅವರು ಮಿಲ್ಕ್ ಶೇಕ್ ಎಲ್ಲ ಚೆನ್ನಾಗಿರುತ್ತೆ ಟ್ರೈ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಈಗ ನೋಡಿ ಒಂದು ಚಾಕ್ಲೇಟ್ ಮಿಲ್ಕ್ ಶೇಕ್ ಹೇಳಿದ್ದೀವಿ, ಮತ್ತು ಅಮೇರಿಕನ್ ಚಾಕ್ಲೇಟ್ ಮಿಲ್ಕ್ ಶೇಕ್ ಹೇಳಿದ್ದೀವಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ತಿಕ್ಕಾಗಿತ್ತು ಇದು ಮಿಲ್ಕ್ ಶೇಕು. ಮತ್ತು ನಾವು ಮೂರು ಮ್ಯಾಕ್ ವೆಜ್ಜಿ ತೊಗೊಂಡಿದ್ದೀವಿ, ಮೂರು ಫಿಂಗರ್ ಚಿಪ್ಸ್ ತೊಗೊಂಡಿದ್ದೀವಿ, ಮತ್ತು ಒಂದು ಕೋಕ್ ತೊಗೊಂಡಿದ್ದೀವಿ, ಎರಡು ಮಿಲ್ಕ್ ಶೇಕ್ಗಳನ್ನು ತೊಗೊಂಡಿದ್ದೀವಿ. ಮತ್ತೇನೆಂದರೆ ಕೋಕ್ ಆ್ಯಕ್ಚುಲಿ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ನಾವು ತಿನ್ನೋದಕ್ಕಿಂತ ಇಲ್ಲಿ ಒಂಥರ ಡಿಫ್ರೆಂಟಾಗಿರುತ್ತೆ. ಮತ್ತು ಈಗ ನೋಡಿ ಫಿಂಗರ್ ಚಿಪ್ಸು ಇದನ್ನೆಲ್ಲ ನಾವು ತಿಂತಾ ಇದ್ದೀವಿ. ಆ್ಯಕ್ಚುಲಿ ನನಗೂ ತುಂಬಾ ಇಷ್ಟ ಇದು ಮ್ಯಾಕ್ ವೆಜ್ಜಿ. ಸೊ ಅಪರೂಪಕ್ಕೆ ಸಿಗುತ್ತೆ ಅಲ್ವಾ, sirsi ಯಲ್ಲಿ ಇನ್ನೂ ಆಗಿಲ್ಲ ಮ್ಯಾಕ್ಡೊನಾಲ್ಡ್ಸು. ಸೊ ನಾವು ಹೊರಗಡೆ ಬಂದಾಗಲೇ ಇದನ್ನು ತಿನ್ನಬೇಕಾಗತ್ತೆ. ಮೊದಲು ನಾವು ಬೆಂಗಳೂರಿನಲ್ಲಿದ್ದಾಗ ತುಂಬ ಹೋಗ್ತಾ ಇದ್ವಿ ಮ್ಯಾಕ್ಡಿಗೆ. ಸೊ ಅದಕ್ಕೋಸ್ಕರ ಇವತ್ತು ನಾವಿಲ್ಲಿ ಬಂದು ತಿಂತಾ ಇದ್ದೀವಿ.
ಲೆಕ್ಕ ಕೊಡಕ್ಕಾಗ್ತದೆ ಬರ್ಗರ್.
ಸಾಸ್ ಸಾಸ್.
ಕೊಡುಗು ಒಂದೆರಡು ಮಾಡ್ಕೊಂತೀನಿ.
ಈಗ ನೋಡಿ, ಮ್ಯಾಕ್ಡಿಯಲ್ಲಿ ನಾವೆಲ್ಲ ತಿಂದ್ಬಿಟ್ಟು ಹಾಗೆ ಹೊರಗಡೆ ಬಂದಿದ್ದೀವಿ, ಪುನಃ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ರಾಜು ಅವ್ರಿಗೆ ಬೇರೆ ಕಡೆ ಕೆಲಸ ಇತ್ತು. ಸೊ ಅವರು ಅಲ್ಲಿ ಹೋದಾಗ ಮತ್ತು ಸುಮ್ಮನೆ ಕೂತ್ಕೊಂಡಿರೋದೇನು ಅಲ್ಲಿ ವೇಟ್ ಮಾಡ್ತಾ ಅಂತ ಅಂದ್ಬಿಟ್ಟು ನಾನು ಈ ಆ್ಯಕ್ಚುಲಿ ಹುಬ್ಳಿಯಲ್ಲಿ ಈರ್ಗಾ ಮೈದಾನದ ಹತ್ರ ಕೆಳಗಡೆಗೆ ಎಲ್ಲ ಫುಲ್ ಸಾರಿ ಶಾಪ್ಗಳಿವೆ ಫ್ರೆಂಡ್ಸ್. ಅಂದರೆ ಪ್ರೀತಿ ಸಿಲ್ಕ್ ಮತ್ತು ಗಂಗಾವತಿ ಸಿಲ್ಕು, ಸಂಗಮ್ ಸಿಲ್ಕ್ಸ್, ಹೀಗೆ ತುಂಬ ಸಿಲ್ಕ್ ಸಾರಿ ಶಾಪ್ಗಳಿವೆ. ಹಾಗೆ ಕೂತ್ಕೊಳ್ಳೋದ್ರಕ್ಕಿಂತ ಒಂದು ಸಾರಿ ಈ ಕಡೆ ಎಲ್ಲ ಓಡಾಡ್ಕೊಂಡು ಬರೋಣ ಅಂತ ಬಂದೆ. ಮತ್ತೇನಂದರೆ ಹೆಣ್ಮಕ್ಳಿಗೆ ಗೊತ್ತೇ ಇದೆ ಅಲ್ವಾ ನಿಮಗೆ, ಶಾಪಿಂಗ್ ಅಂದ ತಕ್ಷಣ ಒಂಥರ ಖುಷಿ. ಸೊ ಬಂದಿದ್ದೀನಿ. ಮತ್ತು ನಮ್ಮನೆಗೆ ಒಂದು ಫೇಮಸ್ ಯೂಟ್ಯೂಬರ್ ಬರ್ತಾ ಇದ್ದಾರೆ. ಯಾರು ಏನು ಹೇಳೋದನ್ನು ನಾನು ಸದ್ಯದಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಅವರಿಗೆ ಕೂಡ ಒಂದು ಗಿಫ್ಟನ್ನು ತಗೊಳ್ತಾ ಇದ್ದೀನಿ. ಮತ್ತು ಯಾರು ಬರ್ತಾ ಇದ್ದಾರೆ ಹೇಳೋದನ್ನು ನೀವು ಇನ್ನು ಮುಂದೆ ಬರುವಂತಹ ವೀಡಿಯೋಗಳಲ್ಲಿ ನೋಡ್ಕೊಳ್ಬೋದು. ತುಂಬ ದೊಡ್ಡ ಯೂಟ್ಯೂಬರ್ ಅವರು. ಮತ್ತು ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಇಲ್ಲಿಂದ ಹೊರಡ್ತಾ ಇದ್ದೀನಿ ಗಂಗಾವತಿ ಸಿಲ್ಕಿಂದ. ಹಾಗೆ ಒಂದೆರಡು ಮೂರು ಶಾಪ್ಗಳಿಗೆ ಹೋದೆ. ಮತ್ತು ಈಗ ಮ್ಯಾಂಗೋ ಸೀಸನ್ ಅಲ್ವಾ, ಸೊ ಹುಬ್ಳಿಯಲ್ಲಂತೂ ಎಲ್ಲ ಕಡೆಗೆ ಫುಲ್ಲು ಈ ರೀತಿ ಮ್ಯಾಂಗೋ ಇದಿತ್ತು, ಮಾರ್ಕೆಟ್ ಇತ್ತು. ಮತ್ತು ಮ್ಯಾಂಗೋ ಕೂಡ ತೊಗೊಂಡ್ವಿ ಅಲ್ಲಿ ಆ ಕಡೆಗೆ. ಮತ್ತು ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನೂ ಕೆಲವಷ್ಟು ಕೆಲಸಗಳಿದ್ವು ನಮಗೆ. ಸೊ ಅಲ್ಲೆಲ್ಲ ಹೋಗ್ತಾ ಇದ್ದೀವಿ. ಹಾಗೆ ಇಷ್ಟೊತ್ತಿಗಾಗಲೇ ಟೂ ಫೋರ್ಟಿ ಫೈವ್ ಆಗಿತ್ತು. ಸೊ ಲಂಚ್ ಮಾಡಬೇಕಲ್ವ ಎಲ್ಲಾದರೂ ಹೇಳ್ಕೊಂಡು ನಾವು ಹುಬ್ಳಿಯಲ್ಲಿರುವಂತಹ ನೈವೇದ್ಯಂ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಈ ರೆಸ್ಟೋರೆಂಟ್ ರಿವ್ಯೂನ ನಾನು ಇನ್ನೊಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ಯಾಕೆಂದರೆ ಹೇಗಿತ್ತು ಏನು ಹೇಳೋದನ್ನು ಡೀಟೇಲಾಗಿ ನಾನು ನಿಮಗೆ ಹೇಳ್ತೀನಿ. ಸೊ ಇಲ್ಲಿ ಊಟ ಮಾಡಿಬಿಟ್ಟು ಹಾಗೆ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಮತ್ತು ಎಲ್ಲಿ ಹೋದ್ವಿ ಅಲ್ಲಿಂದ ನಾವು ಗೊತ್ತೇ ಇದೆ ಅಲ್ವಾ ನಿಮಗೆ, ನಾವು ಬೆಂಗಳೂರಿಗೆ ಹೋಗಲಿ ಹುಬ್ಳಿಗೆ ಬರಲಿ ಎಲ್ಲಿ ಹೋದರೂ ಸ್ವಪ್ನಕ್ಕಂತೂ ಒಂದು ಸಾರಿ ಹೋಗೋದೆ. ಮೊದಲು ಅಪ್ಪ ಇರುವಾಗ ಅವರು ಕೂಡ ತುಂಬ ಸ ಅಂದರೆ ಇಲ್ಲೆಲ್ಲ ಹೋದಾಗ ಸ್ವಪ್ನಕ್ಕೆ ಹೋಗಬೇಕಿತ್ತು, ಅವರಿಗೆ ಒಂದಿಷ್ಟು ಬುಕ್ಸ್ಗಳನ್ನು ತೊಗೊಂಡು ಬರ್ತಾಯಿದ್ರು. ಈಗ ಸೃಜನ್ ಸ್ಟಾರ್ಟ್ ಮಾಡಿದ್ದಾನೆ, ಅವನಿಗೆ ಎಲ್ಲ ಡ್ರಾಯಿಂಗ್ ಮಟೀರಿಯಲ್ಸ್ ಇಲ್ಲಿ ಹೋಗಿಬಿಟ್ರೆ ಅಪ್ ಟು ಡೇಟ್ ಸಿಗುತ್ತೆ, ಅವನಿಗೆ ಏನು ಬೇಕು ಅದೆಲ್ಲ ಸಿಗುತ್ತೆ. ಸೊ ಅದನ್ನೆಲ್ಲ ಒಂದಿಷ್ಟು ತೊಗೊಂಡು ಹಾಗೆ ನಾವು ಇಲ್ಲಿಂದ ಹೊರಟಿದ್ದೀವಿ. ನಾವು ರಾತ್ರಿ ಮನೆ ಮನೆಗೆ ಹೋಗಿ ತಲುಪಷ್ಟರಲ್ಲಿ ರಾತ್ರಿ ಆಗಿಬಿಡ್ತು. ಹಾಗೆ ಹುಬ್ಳಿಯಿಂದ ಹೊರಟಿದ್ದೀವಿ. ಇವತ್ತಿನ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.